Prajwal Revanna ಲೈಂಗಿಕ ದೌರ್ಜನ್ಯದ ವಿಚಾರ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ ಮತ್ತು ಆತ ಜರ್ಮನಿಗೆ ಪರಾರಿಯಾಗಿರೋದು ಮತ್ತಷ್ಟು ಅನುಮಾನಗಳನ್ನ ಮೂಡಿಸ್ತಾ ಇದೆ. ಮೋದಿ ಪರಿವಾರದ ಒಬ್ಬ ನೂರಾರು ಮಹಿಳೆಯರ ಬಾಳನ್ನ ಬರ್ಬಾದು ಮಾಡಿದ ಒಂದು ಭಯಾನಕ ಲೈಂಗಿಕ ಹಗರಣದಲ್ಲಿ ಪ್ರಧಾನ ಆರೋಪಿ. ಆದ್ರೆ ಮೋದಿ ಆಗ್ಲಿ, amit shah ಆಗ್ಲಿ, ನಿರ್ಮಲಾ ಸೀತಾರಾಮನ್ ಆಗ್ಲಿ, ಸ್ಮೃತಿ ಇರಾನಿ, ಶೋಭಾ ಕರಂದ್ಲಾಜೆ ಅಂತಹ ಅವ್ರದೇ ಪಕ್ಷದ ನಾಯಕರಾಗ್ಲಿ ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ. ದೇಶದಲ್ಲೇ ಅತಿ ದೊಡ್ಡ ಲೈಂಗಿಕ ಹಗರಣ ಹಾಸನದಲ್ಲಿ ನಡೆದಿದೆ ಅಂತ ಹೇಳ್ತಾ ಇವೆ ಹಿಂದಿ ಇಂಗ್ಲಿಷ್ನ ಪರ್ಯಾಯ ಮಾಧ್ಯಮಗಳು. ಅಲ್ಲೂ ಇಲ್ಲೂ ಎಂದಿನ ಹಾಗೆ ಮುಖ್ಯವಾಹಿನಿಯ ಚಾನೆಲ್ಗಳು ಬಾಯಿಗೆ ಕಡುಬು ಹಾಕಿಕೊಂಡು ಕೂತಿವೆ. ಈಗ ಎಲ್ಲದಕ್ಕಿಂತ ಮುಖ್ಯ ಪ್ರಶ್ನೆ, ಈ ಹಗರಣದ ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಸಿಗತ್ತಾ? ಅವರೊಂದಿಗೆ ವಿಕೃತವಾಗಿ ವರ್ತಿಸಿದ, ಅವರನ್ನ ಹಿಂಸಿಸಿದಂತಹ ಬಿಜೆಪಿಯ ಮಿತ್ರ ಪಕ್ಷದ ಸಂಸದನಿಗೆ ಕಾನೂನು ಪ್ರಕಾರ ಕಠಿಣ ಶಿಕ್ಷೆ ಆಗಲಿದೆಯಾ? ಅತ್ಯಂತ ದಕ್ಷ ಅಧಿಕಾರಿಗಳ SIT ನೇಮಕ ಆಗಿದೆ. ಆದ್ರೆ ಆ ತಂಡ ಸ್ವತಂತ್ರವಾಗಿ ಕೆಲಸ ಮಾಡೋದಕ್ಕೆ ಬಿಡ್ತಾರಾ? ಈಗಾಗಲೇ ಕೇಸನ್ನ ಹಳ್ಳ ಹಿಡಿಸಲು ಪ್ರಯತ್ನ ಶುರುವಾಗಿದೆ ಅನ್ನುವಂತಹ ವದಂತಿ ಹರಡ್ತಾ ಇದೆ. ಈ ಪ್ರಕರಣ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಗ್ನಿ ಪರೀಕ್ಷೆ ಆಗಿದೆ. ಇದರಲ್ಲಿ ಯಾವುದೇ ರೀತಿಯಲ್ಲಿ ಆರೋಪಿಗೆ ರಿಯಾಯಿತಿ ಸಿಕ್ಕಿದ್ರೆ ಅದು ಅತ್ಯಂತ ದೊಡ್ಡ ದುರಂತ. ಆದ್ರೆ ಈ ಇಡೀ ಪ್ರಕರಣವನ್ನ ದುರ್ಬಲಗೊಳಿಸುವಲ್ಲಿ ಹೊಳೆ ನರಸೀಪುರ ನಗರ ಠಾಣೆಯ ಪೊಲೀಸರಿಂದ ಹಿಡಿದು ಮೋದಿಯವರಿಗೆ ಎಲ್ಲರೂ ಒಂದಾಗಿ ಬಿಡ್ತಾರ? ಇದು ಈಗ ಕಾಡ್ತಾ ಇರುವಂತಹ ಆತಂಕ. ಈಗಾಗಲೇ ಹಲವು ಸಲ ಸಾಬೀತಾಗಿರೋ ಹಾಗೆ ಆರೋಪಿಗಳು ಅವ್ರ ಕಡೆಯವರಾಗಿದ್ದಲ್ಲಿ ಅಥವಾ ಅಪರಾಧ ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ನಡೆದಿದ್ದಲ್ಲಿ ಪ್ರಧಾನಿ ಮೋದಿ ಯಾವತ್ತೂ ಕೂಡ ಮಾತಾಡಿದ್ದೇ ಇಲ್ಲ. ಈಗ ನೂರಾರು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೆಸಿರುವಂತಹ ಆರೋಪಕ್ಕೆ ಸಿಲುಕಿರುವ ಪ್ರಜ್ವಲ್ ರೇವಣ್ಣ ಬಿಜೆಪಿಯ ಮೈತ್ರಿ ಪಕ್ಷ ಜೆಡಿಎಸ್ನ ಲೋಕಸಭಾ ಅಭ್ಯರ್ಥಿ. ಈಗಾಗಲೇ ಆ ಸಂಸದನದ್ದು ಅಂತ ಹೇಳಲಾಗ್ತಾ ಇರುವಂತಹ 2800ಕ್ಕೂ ಹೆಚ್ಚು ವಿಡಿಯೋಗಳು ಹರಿದಾಡ್ತಾ ಇವೆ. ನೂರಾರು ಮಹಿಳೆಯರು ಆತನಿಂದ ಲೈಂಗಿಕ ದೌರ್ಜನ್ಯಕ್ಕೆ ತುತ್ತಾಗಿದ್ದಾರೆ. ಅಸಹಾಯಕ ಮಹಿಳೆಯರು ಮಾತ್ರ ಅಲ್ಲ, ಮಹಿಳಾ ಅಧಿಕಾರಿಗಳು, ನಟಿಯರ ಮೇಲೆ, ಆಂಕರ್ಗಳ ಮೇಲೆ ಕೂಡ ಸಂಸದನಿಂದ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇಂತಹದೊಂದು ನೀಚ ಕೃತ್ಯದ ವಿಡಿಯೋಗಳು ವಿಪಕ್ಷಗಳ ಅಭ್ಯರ್ಥಿಯದ್ದೇ ಆಗಿದ್ದಲ್ಲಿ ಇದೇ ಮೋದಿ ಹಾಗೂ ಅವ್ರ ಪರಿವಾರ ಸುಮ್ಮನಿರ್ತಿತ್ತ? ವಿಪಕ್ಷಗಳ ವಿಚಾರದಲ್ಲಿ ಇಲ್ಲದ ಸುಳ್ಳುಗಳನ್ನೇ ಸೃಷ್ಟಿ ಮಾಡಿ ಅಪಪ್ರಚಾರ ಮಾಡುವವರು ಇಂಥದ್ದೊಂದು ಹಗರಣದ ವಿಡಿಯೋ ಸಿಕ್ಕಿದ್ರೆ ಸುಮ್ಮನೆ ಬಿಡ್ತಾ ಇದ್ರ? ಈ ಇಡೀ ಹಗರಣವನ್ನ ಹಳ್ಳ ಹಿಡಿಸುವಂತಹ ಕೆಲಸ ಇಲ್ಲಿಂದಲೇ ಶುರುವಾಗಿದೆಯಾ ಅನ್ನುವಂಥ ಅನುಮಾನಗಳು ಮೂಡ್ತಾ ಇವೆ. ಯಾಕಂದ್ರೆ ಆರೋಪಿ ಸಂಸದ ಪ್ರಭಾವಿ ರಾಜಕೀಯ ಕುಟುಂಬದವನನ್ನೋದು ಒಂದು ಕಡೆ ಆದ್ರೆ, ಈಗ ಆತ NDA ಕೂಟದ ಅಭ್ಯರ್ಥಿನೂ ಹೌದು. ಪಕ್ಷದಿಂದ ಉಚ್ಚಾಟನೆ ಆದ್ರೂ ಕೂಡ ಈ ಪ್ರಕರಣದಲ್ಲಿ ಆ ಸಂಸದನಿಗೆ ರಿಯಾಯಿತಿ ಸಿಕ್ಕಿದ್ರೆ ನೂರಾರು ಸಂತ್ರಸ್ತೆಯರ ನೋವು, ಸಂಕಟ, ಅವರಿಗಾದಂಥ ಅವಮಾನಕ್ಕೆ ಏನ್ ಪರಿಹಾರ ಸಿಕ್ಕಾಗತ್ತೆ? ಆ ಎಲ್ಲ ಸಂತ್ರಸ್ತ ಮಹಿಳೆಯರ ಪಾಲಿಗೆ ಈ ಪ್ರಕರಣದಲ್ಲಿ ನ್ಯಾಯವೇ ದೊರಕದ ಹಾಗಾದ್ರೆ ಏನ್ ಕಥೆ? ಪ್ರಜ್ವಲ್ ರೇವಣ್ಣ ಎಷ್ಟು ಮಹಿಳೆಯರಿಗೆ ಕಿರುಕುಳ ನೀಡಿರಬಹುದು ಅನ್ನೋದ್ರ ಬಗ್ಗೆ ಇನ್ನೂ ಸ್ಪಷ್ಟತೆ ಇಲ್ಲ. ಆದ್ರೆ ಅಧಿಕಾರವನ್ನ ಆತ ಭಯಾನಕವಾಗಿ ದುರ್ಬಳಕೆ ಮಾಡ್ಕೊಂಡಿರೋದು ಮಾತ್ರ ಇಲ್ಲಿ ಸ್ಪಷ್ಟವಾಗಿದೆ. ರಾಮನ ಹೆಸರಲ್ಲಿ, ರಾಮ ಮಂದಿರದ ಹೆಸರಲ್ಲಿ ಮತ ಕೇಳುವಂತಹ ಮೋದಿ ಅಂತಹ ಸಂಸದನ ಪರವಾಗಿ ಪ್ರಚಾರ ಮಾಡಿದ್ದಾರೆ, ಮತ ಯಾಚಿಸಿದ್ದಾರೆ. ರಾಮನನ್ನ ಕೂಡ ರಾಜಕೀಯಕ್ಕೆ ಬಳಸುವವರು ನೂರಾರು ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದಂತಹ ಸಂಸದನ ಪರವಾಗಿಯೂ ಅದೇ ರಾಜಕೀಯ ಮಾಡ್ತಾರೆ.
हासन लोकसभा से एनडीए के श्री प्रज्वल रेवन्ना, इनके लिए आपका हर वोट मोदी को मजबूती देगा।
ಬಯಲಾದಂತಹ ವಿಡಿಯೋಗಳಲ್ಲಿ ಹೆಚ್ಚಿನವುಗಳಲ್ಲಿ ಸಂಸದ ಮಹಿಳೆಯರ ವಿರೋಧದ ನಡುವೆಯೂ ಅವ್ರ ಮೇಲೆ ದೌರ್ಜನ್ಯ ಎಸಗಿರೋದು ಸ್ಪಷ್ಟವಾಗಿದೆ ಅಂತ ಹೇಳಲಾಗಿದೆ. ಬಡ ಹಿಂದುಳಿದ ವರ್ಗಗಳ ಮಹಿಳೆಯರ ಮೇಲೆ ಅವರ ಇಚ್ಛೆಗೆ ವಿರುದ್ಧವಾಗಿ ಭಾರಿ ದೊಡ್ಡ ಅನ್ಯಾಯ ನಡೆದಿದೆ. ವಿಡಿಯೋಗಳಲ್ಲಿರುವಂತಹ ವಿವರಗಳನ್ನ ಕೇಳಿದ್ರೆ ಎಂಥವ್ರು ಬೇಕಿದ್ರು ಬೆಚ್ಚಿ ಬೀಳ್ತಾರೆ. ಹಾಗೆ ಆ ಸಂಸದನಿಂದ ದೌರ್ಜನ್ಯಕ್ಕೆ ತುತ್ತಾದವರಲ್ಲಿ ಆತನ ಮನೆ ಕೆಲಸದ ಮಹಿಳೆಯರಿದ್ದಾರೆ, ಪಕ್ಷದ ಕಾರ್ಯಕರ್ತೆಯರಿದ್ದಾರೆ, ರಾಜಕೀಯ ನಾಯಕರಿದ್ದಾರೆ, ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ ಅಂತ ಹೇಳಲಾಗ್ತಿದೆ. ದೊಡ್ಡ ಆಘಾತಕಾರಿ ಸಂಗತಿ ಏನಂದ್ರೆ, ಆತನ ಇಂಥ ಲೈಂಗಿಕ ಹಗರಣದ ಬಗ್ಗೆ ಗೊತ್ತಿದ್ದು ಕೂಡ ಆತನಿಗೆ ಲೋಕಸಭೆ ಟಿಕೆಟ್ ನೀಡಲಾಯಿತು ಅನ್ನೋದು. ಸ್ಥಳೀಯ ಬಿಜೆಪಿ ನಾಯಕರೇ ಆ ಬಗ್ಗೆ ಸ್ವತಃ ಮೋದಿಗೆ ಪತ್ರ ಬರೆದು ಎಲ್ಲವನ್ನ ಗಮನಕ್ಕೆ ತಂದ ಬಳಿಕಾನು ಬಿಜೆಪಿ ಆ ಸಂಸದನ ಉಮೇದುವಾರಿಕೆಯನ್ನ ತಡೆಯಲಿಲ್ಲ ಅನ್ನೋದು ಅವರೆಲ್ಲರ ಕಾಪಟ್ಯವನ್ನ ಬಯಲು ಮಾಡ್ತಾ ಇದೆ. ಹಾಸನ ಬಿಜೆಪಿ ನಾಯಕರು ಪ್ರಜ್ವಲ್ ಪರ ಪ್ರಚಾರಕ್ಕೂ ಕೂಡ ತಯಾರಿರಲಿಲ್ಲ, ಆದ್ರೆ ಪ್ರಚಾರಕ್ಕೆ ಅವರನ್ನ ಒಪ್ಪಿಸಲಾಯಿತು. ಆ ಸಂಸದನ ವಿಚಾರದಲ್ಲಿ ಎಲ್ಲವೂ ಗೊತ್ತಿದ್ದ ಬಿಜೆಪಿ ಇಂಥದ್ದೊಂದು ತೀರ್ಮಾನವನ್ನ ತೆಗೆದುಕೊಳ್ತು ಅಂತಂದ್ರೆ ಮಹಿಳೆಯರ ಕುರಿತ ಅದರ ಕಾಳಜಿ, ಕಳಕಳಿ ಯಾವ ಥರದ್ದು? ಬೇಟಿ ಬಚಾವೋ ಅಂತ ಅಬ್ಬರದ ಪ್ರಚಾರ ಮಾಡುವಂತಹ ಬಿಜೆಪಿ ಮತ್ತು ಮೋದಿ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಮತ್ತೊಮ್ಮೆ ಮಹಿಳೆಯರಿಗೆ ಮಹಾ ಅನ್ಯಾಯ ಎಸಗಿರೋದು ಸ್ಪಷ್ಟವಾಗಿದೆ. ತಮ್ಮ NDA ಅಭ್ಯರ್ಥಿಗಳಿಗೆ ಕೊಡುವಂತಹ ಒಂದೊಂದು ಓಟು ತಮಗೆ ಬಲ ನೀಡಲಿವೆ ಅಂತ ಮತಯಾಚಿಸಿದಂತಹ ಮೋದಿಗೆ ಈಗ ಪ್ರಜ್ವಲ್ ರೇವಣ್ಣಗೆ ನೀಡಲಾದಂತಹ ಓಟುಗಳು ಕೂಡ ಬಲ ನೀಡಿವೆ ಅಲ್ವಾ? ನೂರಾರು ಹೆಣ್ಮಕ್ಳನ್ನ ತನ್ನ ಅಧಿಕಾರ ಮತ್ತು ದರ್ಪ ದಬ್ಬಾಳಿಕೆಯಿಂದ ದುರ್ಬಳಕೆ ಮಾಡಿಕೊಂಡವನ, ದೌರ್ಜನ್ಯ ನಡೆಸಿದವನ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಮೋದಿ ಆತನ ಪರವಾಗಿ ಮತ ಯಾಚಿಸಿದ್ರು ಮತ್ತು ಅದರಿಂದ ತಮಗ್ ಬಲ ಅಂತ ಹೇಳಿದ್ರು. ಅದರರ್ಥ ಹೆಣ್ಣು ಮಕ್ಕಳ ವಿಚಾರದಲ್ಲಿನ ಮೋದಿ ಕಾಳಜಿ ತೋರಿಕೆಯದ್ದು ಮತ್ತು ಬರೀ ಕಪಟ ನಾಟಕ ಅನ್ನೋದು ಬಯಲಾಯ್ತಲ್ವಾ? ಬಿಜೆಪಿ ನಾಯಕ ಜಿ ದೇವರಾಜೇಗೌಡ ಅವರೇ ಸ್ವತಃ ಪ್ರಜ್ವಲ್ ರೇವಣ್ಣ ಕುರಿತ ಇಂಥ ವಿಡಿಯೋಗಳು ಇರೋದ್ರ ಬಗ್ಗೆ ಕಳೆದ ಡಿಸೆಂಬರ್ನಲ್ಲಿಯೇ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಗಮನಕ್ಕೆ ತಂದಿದ್ರು. ವಿಜಯೇಂದ್ರ ಅದನ್ನ ಯಾಕೆ ನಿರ್ಲಕ್ಷ್ಯ ಮಾಡಿದ್ರು? ಬಿಜೆಪಿ ಕಾರ್ಯಕರ್ತರೆಲ್ಲ ಪ್ರಜ್ವಲ್ ರೇವಣ್ಣ ಪರ ಪ್ರಚಾರ ಮಾಡೋದಾಗಿ ವಿಜಯೇಂದ್ರ ಯಾಕೆ ಹೇಳ್ತಾರೆ? BL Santosh ಅವರಿಗೂ ಕೂಡ ಈ ವಿಚಾರ ಗೊತ್ತಿತ್ತು ಅಂತ ಹೇಳಲಾಗಿದೆ. ಅಂದ್ರೆ ಬಿಜೆಪಿ ಗೊತ್ತಿದ್ದು ಗೊತ್ತಿದ್ದು ಒಬ್ಬ ದುಷ್ಟನ ಪರವಾಗಿ ನಿಂತಿತ್ತಲ್ವಾ? ಹುಬ್ಬಳ್ಳಿಯ ನೇಹಾ ಹತ್ಯೆ ಪ್ರಕರಣದಲ್ಲಿ ಲವ್ ಜಿಹಾದ್ ಅನ್ನೋವರೆಗೂ ತೆಗೆದುಕೊಂಡು ಹೋಗಿ ಬೀದಿ ರಂಪ ಮಾಡಿದಂತಹ ಬಿಜೆಪಿ ಇಲ್ಲಿ ಅವ್ರದೇ ಮೈತ್ರಿ ಅಭ್ಯರ್ಥಿ ನೂರಾರು ಹಿಂದೂ ಮಹಿಳೆಯರ ಬದುಕನ್ನೇ ಹಾಳುಗೆಡಿಸಿದ್ದಾನೆ ಅನ್ನೋದ್ರ ಬಗ್ಗೆ ಯಾಕೆ ಒಬ್ರು ಮಾತಾಡ್ತಾ ಇಲ್ಲ? ಗೊತ್ತಿದ್ದು ಗೊತ್ತಿದ್ದು ಆತನಿಗೆ ಟಿಕೆಟ್ ನೀಡಲಾಯ್ತು ಅನ್ನೋದ್ರ ಬಗ್ಗೆ ಯಾಕೆ ಏನನ್ನು ಹೇಳ್ತಾ ಇಲ್ಲ? ಅದು ಇದೆಲ್ಲವನ್ನ ಯೋಚನೆ ಮಾಡುವಾಗ ಈ ಇಡೀ ಪ್ರಕರಣವನ್ನ ಎಲ್ಲರೂ ಸೇರ್ಕೊಂಡು ಎಲ್ಲಿ ಹೇಗೆ ಅಡಗಿಸ್ಬಿಡ್ತಾರೆ ಅನ್ನುವಂಥ ಆತಂಕ ಆ ಸಂತ್ರಸ್ತರ ಮಹಿಳೆಯರ ದೃಷ್ಟಿಯಿಂದ ಯೋಚನೆ ಮಾಡುವಾಗ ಮೂಡುತ್ತೆ. ಇಷ್ಟು ದೊಡ್ಡ ಹಗರಣದ ಆರೋಪಿ ಸಂಸದ ಈಗ ದೇಶದಲ್ಲೇ ಇಲ್ಲ.
ಹೇಗಾತ ಅನಾಯಾಸವಾಗಿ ದೇಶ ಬಿಟ್ಟು ಹೊರಟು ಬಿಡೋದಿಕ್ಕೆ ಸಾಧ್ಯ ಆಗತ್ತೆ? ಮೋದಿ ಅವಧಿಯಲ್ಲಿ ದೇಶ ಬಿಟ್ಟು ಹೋದಂಥ ವಂಚನೆ ಆರೋಪಿಗಳಾದ ನೀರವ್ ಮೋದಿ, ಮೇಹುಲ್ ಚೋಕ್ಸಿ, ವಿಜಯ್ ಮಲ್ಯ, ಸಂದೇಸರ್ ಸೋದರರ ಪಟ್ಟಿಗೆ ಈಗ ಲೈಂಗಿಕ ಹಗರಣ ಆರೋಪಿ ಪ್ರಜ್ವಲ್ ರೇವಣ್ಣ ಸೇರಿದ್ದಾನೆ. ಯಾರೆಲ್ಲ ಸೇರ್ಕೊಂಡು ಆತನನ್ನ ದೇಶ ಬಿಟ್ಟು ಹೋಗೋದಿಕ್ಕೆ ವ್ಯವಸ್ಥೆ ಮಾಡಿದ್ರು? ಯಾರ ಸಹಕಾರನೂ ಇಲ್ಲದೆ ಆತ ದೇಶ ಬಿಟ್ಟು ಹೋಗೋದಿಕ್ಕೆ ಸಾಧ್ಯ ಆಗತ್ತಾ? ಇಂತಹ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ಹೇಗೆ ಈ ಪ್ರಕರಣವನ್ನು ನಿಭಾಯಿಸಲಿದೆ ಮತ್ತು ನೊಂದ ಮಹಿಳೆಯರಿಗೆ ನ್ಯಾಯ ಒದಗಿಸಲಿದೆ? ಇನ್ನು ಇನ್ನೊಂದು ಕಡೆ ದೂರನ್ನ ದಾಖಲಿಸಿಕೊಳ್ಳುವ ರೀತಿಯಿಂದಲೇ ಆರೋಪಿ ಸಂಸದನನ್ನ ರಕ್ಷಿಸುವಂತಹ ಪ್ರಯತ್ನಗಳು ಶುರುವಾಗಿದೆ ಅಂತ ಹೇಳಲಾಗ್ತಾ ಇದೆ. ಹೊಳೆ ನರಸೀಪುರ ನಗರ ಠಾಣೆಯಲ್ಲಿ ಪೊಲೀಸರು ದಾಖಲಿಸಿಕೊಂಡಿರುವಂತಹ ಎಫ್ಐಆರ್ನ ರೀತಿಯಿಂದಲೇ ಆರೋಪಿಯ ರಕ್ಷಣೆಗೆ ಯತ್ನಗಳು ಶುರುವಾಗಿದೆ ಅನ್ನುವಂತಹ ಆರೋಪಗಳು ಕೇಳಿಬಂದಿವೆ. ಪ್ರಜ್ವಲ್ ಮತ್ತು ರೇವಣ್ಣ ಮೇಲೆ ದಾಖಲಾಗಿರುವಂತಹ ಎಫ್ಐಆರ್ನಲ್ಲಿ ಹಲವಾರು ತಾಂತ್ರಿಕ ಸಮಸ್ಯೆಗಳಿವೆ. ಈಗಲೇ ಅದನ್ನ ಸರಿ ಮಾಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕೇಸ್ ದುರ್ಬಲ ಆಗಬಹುದು ಅನ್ನುವಂಥ ಆತಂಕ ವ್ಯಕ್ತವಾಗಿದೆ. ಅತ್ಯಾಚಾರ ಆರೋಪದ ದೂರನ್ನ ನೀಡಿದ್ರೂ ಕೂಡ ಹೊಳೆ ನರಸೀಪುರ ಪೊಲೀಸರು ರೇಪ್ ಸೆಕ್ಷನ್ ಅನ್ನ ದಾಖಲಿಸದೆ ಆರೋಪಿಗಳನ್ನ ರಕ್ಷಣೆ ಮಾಡ್ತಾ ಇರೋದ್ರ ಬಗ್ಗೆ ದೂರಲಾಗಿದೆ. ಹಲವಾರು ಸಂಘಟನೆಗಳು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಈ ವಿಚಾರವಾಗಿ ಪತ್ರ ಬರೆದಿವೆ. ದೂರಿನಲ್ಲಿ ಇರೋದೇನು? ಮಹಿಳೆ ನೀಡಿರುವಂತಹ ದೂರಿನ ಎಫ್ಐಆರ್ ಸಾರಾಂಶದಲ್ಲಿ ಮಹಿಳೆಯ ಇಚ್ಛೆಗೆ ವಿರುದ್ಧವಾಗಿ ಮಹಿಳೆಯ ಮೈ ಮುಟ್ಟಿರೋದಲ್ಲದೆ ದೌರ್ಜನ್ಯ ಮುಂದುವರಿಸಿದ್ರ ಬಗ್ಗೆ ಹೇಳಲಾಗಿದೆ. ಅದು ಮಾತ್ರ ಅಲ್ಲದೆ ಸಂತ್ರಸ್ತ ಮಹಿಳೆಯ ಮಗಳಿಗೂ ಕೂಡ ಲೈಂಗಿಕ ದೌರ್ಜನ್ಯ ನೀಡಿದ ಬಗ್ಗೆ ಸಂತ್ರಸ್ತ ಮಹಿಳೆ ಹೇಳ್ಕೊಂಡಿದ್ದಾರೆ. ಆದ್ರೆ ಎಫ್ಐಆರ್ನ ಸಂತ್ರಸ್ತ ಕಾಲಂನಲ್ಲಿ ಒಬ್ಬ ಸಂತ್ರಸ್ತೆಯ ಹೆಸರು ಮಾತ್ರ ಉಲ್ಲೇಖ ಮಾಡಲಾಗಿದೆ. ಇಬ್ಬರು ಸಂತ್ರಸ್ತರು ಅನ್ನೋದನ್ನ ದಾಖಲಿಸದೆ ಎಫ್ಐಆರ್ ಅನ್ನ ಸರಳೀಕರಿಸಿ ಆರೋಪಿಗಳಾದಂತಹ ಪ್ರಜ್ವಲ್ ರೇವಣ್ಣ ಮತ್ತು HD ರೇವಣ್ಣಗೆ ಪೊಲೀಸರು ಸಹಕಾರ ನೀಡಿದ್ದಾರೆ ಅಂತ ಪೊಲೀಸ್ ಮಹಾನಿರ್ದೇಶಕರಿಗೆ ನೀಡಲಾದಂತಹ ದೂರಲ್ಲಿ ಹೇಳಲಾಗಿದೆ. ಪ್ರಜ್ವಲ್ ರೇವಣ್ಣ ಹಾಲಿ ಸಂಸದ, HD Revanna ಹಲವು ಬಾರಿ ಸಚಿವರಾಗಿದ್ದವರು. ಅದು ರಾಜ್ಯದ ಪ್ರಭಾವಿ ರಾಜಕೀಯ ಕುಟುಂಬವಾಗಿದ್ದು ಅವರನ್ನ ರಕ್ಷಣೆ ಮಾಡೋದಿಕ್ಕೆ ಅಂತಾನೆ ಪೊಲೀಸರು ದುರ್ಬಲ ಸೆಕ್ಷನ್ಗಳನ್ನ ದಾಖಲಿಸಿದ್ದಾರೆ ಮತ್ತು ರೇಪ್ ಸೆಕ್ಷನ್ಗಳನ್ನ ಕೈ ಬಿಟ್ಟಿದ್ದಾರೆ ಅಂತ ಆ ಒಂದು ದೂರಿನಲ್ಲಿ ಆಕ್ಷೇಪಿಸಲಾಗಿದೆ. ಹಾಗಾಗಿ ಹೊಳೆ ನರಸೀಪುರ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಸೇರಿದಂತೆ ಈ ಎಫ್ಐಆರ್ಗೆ ಸಂಬಂಧಿಸಿದಂತಹ ಎಲ್ಲಾ ಪೊಲೀಸರನ್ನ ಅಮಾನತು ಮಾಡಿ ಪ್ರಾಮಾಣಿಕ ಅಧಿಕಾರಿಯನ್ನ ತನಿಖಾಧಿಕಾರಿಯನ್ನಾಗಿ ನೇಮಿಸುವಂತೆ ದೂರಿನಲ್ಲಿ ಆಗ್ರಹಿಸಲಾಗಿದೆ. ಆ ಸಂಸದ ಇಷ್ಟು ದೊಡ್ಡ ಹಗರಣದಲ್ಲಿ ಭಾಗಿಯಾಗಿರುವಂತಹ ವಿಚಾರ ಗೊತ್ತಿದ್ರೂ ಕೂಡ ಆತನಿಗೆ ಟಿಕೆಟ್ ನೀಡೋದಕ್ಕೆ ಬಿಜೆಪಿ ಒಪ್ಪಿತು ಅನ್ನೋದಾದಲ್ಲಿ, ಮೋದಿನೇ ಬಂದು ಆತನ ಪರ ಪ್ರಚಾರ ಮಾಡಿ ಮತ ಕೇಳಿರುವಾಗ ಈಗ ಆತ ದೇಶ ಬಿಟ್ಟು ಹೋಗಿರೋದು ಸಾಧ್ಯವಾಗಿದೆ ಅಂದಾಗ ಮುಂದೆ ಈ ಇಡೀ ಪ್ರಕರಣ ಯಾವ ಗತಿ ಮುಟ್ಟಿತ್ತು ಅನ್ನೋದ್ರ ಒಂದು ಸಣ್ಣ ಸುಳಿವು ಸಿಗದೇ ಇರೋದಿಲ್ಲ. ಮತ್ತು ಇಂಥ ಮೊದಲ ಸುಳಿವು ಪೊಲೀಸ್ ಮಹಾನಿರ್ದೇಶಕರಿಗೆ ನೀಡಲಾಗಿರುವಂತಹ ದೂರಿನಲ್ಲಿರುವಂತೆ ಎಫ್ಐಆರ್ ಅನ್ನ ದುರ್ಬಲಗೊಳಿಸಿರೋದ್ರಲ್ಲೇ ಗೊತ್ತಾಗ್ತಾ ಇದೆ. ಪ್ರಭಾವಿ ರಾಜಕೀಯ ಕುಟುಂಬ, ಅನೇಕ ಅಧಿಕಾರಿಗಳು ಅದೇ ಕುಟುಂಬದ ಯಾವುದೋ ಒಂದು ಋಣದಲ್ಲಿರ್ತಾರೆ ಅನ್ನೋದನ್ನ ಕೂಡ ನಿರಾಕರಿಸೋದಿಕ್ಕಾಗೋದಿಲ್ಲ. ಎಷ್ಟೋ ಅಧಿಕಾರಿಗಳು ಆ ಕುಟುಂಬದ ಶಿಫಾರಸಿನ ಮೇರೆಗೆ ವಿವಿಧ ಹಂತದಲ್ಲಿ ಫಲಾನುಭವಿಗಳಾಗಿರುವಂತಹ ಸಾಧ್ಯತೆಯೂ ಇದೆ. ಹೀಗೆಲ್ಲ ಇರುವಾಗ ಪ್ರಾಥಮಿಕ ಹಂತದಲ್ಲಿಯೇ ಕೇಸ್ ದುರ್ಬಲಗೊಳಿಸುವಂತಹ ಯತ್ನಗಳು ನಡೆದ್ರೆ ಅಚ್ಚರಿ ಏನಿಲ್ಲ. ಜೊತೆಗೆ ಬಿಜೆಪಿಯ ಬಲ ಇರುವಾಗ, ಮೋದಿ ಪರಿವಾರದವರಾಗಿರುವಾಗ ಕೇಸ್ ದುರ್ಬಲಗೊಳಿಸೋದು ಇನ್ನೂ ಸುಲಭವಾಗಬಹುದು ಅನ್ನೋಂಥ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗೇನೆ ದೂರಿನಲ್ಲಿ ಆರೋಪಿ ಕುಟುಂಬದ ಜೊತೆಗೆ ನಿಕಟ ಸಂಪರ್ಕ ಹೊಂದಿರುವಂತಹ ಪೊಲೀಸರನ್ನ ವರ್ಗಾಯಿಸಬೇಕು ಅಂತ ಕೋರಲಾಗಿದೆ.
ಆರೋಪಿಯ ಕುಟುಂಬದ ಯಾವುದೇ ವ್ಯಕ್ತಿಯ ಶಿಫಾರಸ್ಸಿನ ಮೇರೆಗೆ ನಿಯೋಜನೆಗೊಂಡಿರುವಂತಹ ಎಲ್ಲ ಅಧಿಕಾರಿಗಳನ್ನ ಹಾಸನದಿಂದ ವರ್ಗಾವಣೆ ಮಾಡಬೇಕು ಅಂತ ವಿನಂತಿ ಮಾಡಲಾಗಿದೆ. ತನ್ನ ಪ್ರಭಾವವನ್ನೇ ಅಸ್ತ್ರವಾಗಿಸಿಕೊಂಡು ನೂರಾರು ಮಹಿಳೆಯರನ್ನ ಲೈಂಗಿಕವಾಗಿ ಪೀಡಿಸಿದಂತಹ ಅತಿ ಘೋರ ಪ್ರಕರಣ ಇದಾಗಿರೋದ್ರಿಂದ ಈ ಪ್ರಕರಣವನ್ನ ನಿಷ್ಪಕ್ಷವಾಗಿ ನಿರ್ಭೀತಿಯಿಂದ ತನಿಖೆ ನಡೆಸಲಾಗುತ್ತೆ ಅಂತ ಖಾತ್ರಿಪಡಿಸಬೇಕು ಅಂತ ಒತ್ತಾಯ ಮಾಡಲಾಗಿದೆ. ಆದ್ರೆ ಆ ಕಳಕಳಿ ಪೂರ್ವಕ ಬೇಡಿಕೆಗಳೆಲ್ಲ ಈಡೇರುತ್ವಾ? ಸಿದ್ದರಾಮಯ್ಯ ಸರ್ಕಾರ ದೃಢವಾಗಿ ನಿಂತು ಇಲ್ಲಿ ಸಂತ್ರಸ್ತರಿಗೆ ನ್ಯಾಯವನ್ನು ಕೊಡಿಸಬಹುದಾ? ಇಂಥ ಅನುಮಾನ ಯಾಕೆ ಮೂಡುತ್ತೆ ಅಂತ ಅಂದ್ರೆ, ಮೊದಲನೇದಾಗಿ ಮಹಿಳೆಯರಿಗೆ ಆದಂಥ ಅನ್ಯಾಯದ ವಿಚಾರದಲ್ಲಿ ಬಿಜೆಪಿ ಆಗ್ಲಿ ಮೋದಿ ಸರ್ಕಾರ ಆಗ್ಲಿ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಯಾವತ್ತೂ ಕೂಡ ನಡೆದುಕೊಂಡಿದ್ದೇ ಇಲ್ಲ ಅನ್ನೋದಕ್ಕೆ ಈಗಾಗಲೇ ಹಲವು ಪ್ರಕರಣಗಳು ನಮ್ಮ ಕಣ್ಣೆದುರೇ ಇವೆ. ಎರಡನೇದಾಗಿ ಇಲ್ಲಿ ತಳುಕು ಹಾಕೊಂಡಿರುವಂಥ ರಾಜಕಾರಣ, ತಮಗ್ ಬೇಕಾದದ್ದನ್ನ ಮಾತ್ರ ತಮಗ್ ಬೇಕಾದ ರೀತಿಯಲ್ಲಿ ರಂಪವಾಗಿಸುವ, ತಮಗೆ ಬೇಡವಾಗಿರೋದನ್ನ ಅಡಗಿಸಿ ಹಾಕಬಲ್ಲಂಥ ರಾಜಕಾರಣ ಇದಾಗಿದೆ. ಆ ಸಂಸದನ ಅನಾಚಾರಗಳೆಲ್ಲ ಗೊತ್ತಿದ್ರೂ ಕೂಡ ಪರಿವಾರಕ್ಕೆ ಸೇರಿಸ್ಕೊಂಡವರು ಮುಂದಿನ ವ್ಯವಸ್ಥೆಯನ್ನು ಕೂಡ ಮಾಡದೇ ಇರ್ತಾರ. ಇನ್ನು ಮೂರನೇದು, ನಾಳೆ ಯಾರು ಹೇಗೆ ತಿರುಗ್ಕೊಳ್ತಾರೆ ಅನ್ನೋದನ್ನ ಕೂಡ ಇಂಥ ಪ್ರಕರಣಗಳಲ್ಲಿ ಊಹೆ ಮಾಡೋದು ಕಷ್ಟ. ಹಾಗೇನೆ ಸಂತ್ರಸ್ತೆಯರ ಮೇಲೆ ಎಂಥೆಂಥ ಒತ್ತಡಗಳು ಬರಬಲ್ಲವು ಅನ್ನೋದನ್ನ ಊಹೆ ಮಾಡ್ಕೊಳ್ಬಹುದು. ಅವರ ಮಾನಸಿಕ ನೋವು, ಸಮಾಜದಲ್ಲಿ ಎದುರಿಸಬೇಕಾಗಿ ಬರಬಹುದಾದಂಥ ಅವಮಾನ, ಇವೆಲ್ಲವೂ ಕೂಡ ಇಲ್ಲಿ ವಿಷಯವಾಗುತ್ತವೆ. ಅನಿವಾರ್ಯತೆ ಅಥವಾ ಅಸಹಾಯಕತೆಯ ಬಲಿಪಶುಗಳಾದಂಥ ಅವ್ರ ಸ್ಥಿತಿ ಮತ್ತು ಅವರು ಅದರಿಂದ ಅನುಭವಿಸುವಂಥ ಸಂಕಟ ಸಣ್ಣದೇನಲ್ಲ. ನಾಲ್ಕನೇದಾಗಿ, ವಿಡಿಯೋ ತನ್ನದಲ್ಲ ಅನ್ನುವಂಥ ವಾದದ ವಿರುದ್ಧ ಸತ್ಯ ಏನು ಅನ್ನೋದನ್ನು ಪರೀಕ್ಷೆಗೊಡ್ಡಿ ಖಚಿತಪಡಿಸಿಕೊಳ್ಳುವಾಗ ಬಹಳ ಸಮಯ ಹಿಡಿಯಲಬಹುದು. ಈ ಇಡೀ ಪ್ರಕರಣದ ತನಿಖೆಯ ಪ್ರಕ್ರಿಯೆ ಸಂಕೀರ್ಣವಾಗ್ತಾ ಸಮಯ ತೆಗೆದುಕೊಳ್ತಾ ನಿಧಾನವಾಗಿ ಅದು ಗಾಂಭೀರ್ಯವನ್ನೇ ಕಳೆದುಕೊಳ್ಳುವಂತಾಗುವಂಥ ಸಾಧ್ಯತೆ ಕೂಡ ಇಲ್ಲದೇ ಇಲ್ಲ. ಇವೆಲ್ಲವುಗಳಿಗಿಂತ ಹೆಚ್ಚಾಗಿ ಆರೋಪಿ ಸಂಸದ ಜರ್ಮನಿಗೆ ಪರಾರಿಯಾಗಿರೋದ್ರ ಹಿಂದೆ ಯಾರದಾದ್ರೂ ಸಹಕಾರ ಇದ್ದಿರ್ಲೇಬೇಕಲ್ವಾ? ಆ ಸಹಕಾರನೇ ಆತನಿಗೆ ಮುಂದುವರೆದ್ರೆ ಏನಾಗಬಹುದು ಅನ್ನುವಂಥ ಪ್ರಶ್ನೆ ಕೂಡ ಏಳದೇ ಇರೋದಿಲ್ಲ. ಹಾಗಾದ್ರೆ ಅನ್ಯಾಯಕ್ಕೊಳಗಾದಂಥ ಆ ಅಸಹಾಯಕ ಹೆಣ್ಮಕ್ಳು ನ್ಯಾಯಕ್ಕಾಗಿ ಎಷ್ಟು ಕಾಲ ಕಾಯಬೇಕಾಗಬಹುದು? ಅಷ್ಟಕ್ಕೂ ನ್ಯಾಯ ಅವ್ರ ಪಾಲಿಗೆ ಸಿಗುವಂಥ ದಾರಿಗಳು ಸುಲಭವಾಗಿವೆಯಾ ಈ ಪ್ರಕರಣದಲ್ಲಿ ಅನ್ನುವಂಥ ಪ್ರಶ್ನೆ ಕೂಡ ಬೃಹದ್ ಆಕಾರದಲ್ಲಿ ಉಳಿದೇ ಬಿಡುತ್ತವೆ. ತನಿಖೆಯ ದಿಕ್ಕು ದೆಸೆಯನ್ನ ಸದ್ಯ ಎದುರು ನೋಡ್ಬೇಕಷ್ಟೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.